ಒಂದು ಹುಮ್ಮಸ್ಸು ಏನಿರುತ್ತೆ, ಉತ್ಸಾಹ ಏನಿರುತ್ತೆ, ಅದು ಹೋಗ್ತಾ ಹೋಗ್ತಾ ಕಡಿಮೆ ಆಗುತ್ತೆ. ನನ್ನ ಇನ್ನೊಂದು ಕಂಡೀಷನ್ ಏನಿತ್ತು ಏನಿತ್ತು ಅಂತಂದರೆ, ಕೊನೆ ಘಳಿಗೆವರೆಗೂ, ಕೊನೆ ಸಂಚಿಕೆವರೆಗೂ ಇವತ್ತಿರೋ ಹುಮ್ಮಸ್ಸು ಏನಿದೆ, ಆಸಕ್ತಿ ಏನಿದೆ, ಛಲ ಏನಿದೆ, ಅದು ಕೊನೆಯವರೆಗೂ ಇರಬೇಕು. ಹುಚ್ಚಿಡಿಬೇಕು ನಮಗೆ, ನಾವು ಮಾಡೇ ಮಾಡ್ತೀವಿ, ಚೆನ್ನಾಗಿ ಮಾಡೇ ಮಾಡ್ತೀವಿ ಅನ್ನೋ ಹುಚ್ಚಿಡಿಬೇಕು. ಯಾಕಂತಂದರೆ ಈ ಒಂದು ಉದ್ಯಮ ಏನಿದೆ, ಈ ಒಂದು ಕ್ಷೇತ್ರ ಏನಿದೆ, ಈ ಕ್ಷೇತ್ರಕ್ಕೆ, ಈ ಕ್ಷೇತ್ರದಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಸಿಗುವಂಥ ಪ್ರೀತಿ ಏನಿದೆ ಅದು ಅಷ್ಟಿಷ್ಟಲ್ಲ. ಇದು ದೊಡ್ಡ ಜವಾಬ್ದಾರಿಯಿಂದ ಅದು ನಾವು ಅದನ್ನು ನಿಭಾಯಿಸಬೇಕು. ಹಾಗಾಗಿ ನಾವು ತುಂಬ ತುಂಬ ನಾವು ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ ನಾವು ಕೆಲಸ ಮಾಡಬೇಕು. ನಾನು ಅದನ್ನು ಅವರು ಅವರಿಗೆ ಹೇಳಿದಾಗ ಅವರು, ಇಲ್ಲ, ಅದು ಹಿಂದೆ ನಾವು ಯಾಕೆ ಹಿಂದುಳಿದ್ವು ಅನ್ನೋದಕ್ಕೆ ಬಹುಶಃ ನಾವೇ ಜವಾಬ್ದಾರಿ, ನಾವೇ ನಮ್ಮ ನಮ್ಮದೇ ತಪ್ಪು ಅಂತ ಅವರೇ ಒಪ್ಕೊಂಡ್ರು. ಆದರೆ ಇನ್ನು ಮುಂದೆ ಅದನ್ನು ನಾವು ಮಾಡಲ್ಲ ಅಂತ ಹೇಳಿದ್ರು. ಅದು ನಂಗೆ ಬಹಳ ಖುಷಿ ಆಯಿತು, ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವ್ರಿಗೆ ಎಲ್ರಿಗೂ ಐವತ್ತರ ಮೇಲಿದೆ, ಐವತ್ತು ಐವತ್ತು ಐದರ ಮೇಲಿದೆ ಅವ್ರ ವಯಸ್ಸು. ಆ ವಯಸ್ಸಲ್ಲೂ ಕೂಡ ನಾವು ಮತ್ತೆ ನಾವು ಎದ್ದು ನಿಂತ್ಕೋತೀವಿ, ನಾವು ಮತ್ತೆ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ ಅನ್ನೋ ಒಂದು ಛಲ ಇದೆಯಲ್ಲ, ಅದು ನನಗೆ ಅವ್ರಿಗೆ ಅವರಲ್ಲಿ ಕಾಣಿಸ್ತು, ಅವತ್ತು ಕಾಣಿಸ್ತು, ಅದು ಇದುವರೆಗೂ ನನಗದು ಕಾಣಿಸ್ತಾ ಇದೆ. ನಮ್ಮ ತುಣುಕುಗಳು ಏನು ನಾವು ನೋಡಿದ್ವು, ನಾವೆಲ್ಲರೂ ಈಗಾಗಲೇ ಅದರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಇವತ್ತು ಎಲ್ಲರೂ ಅದ ಅದರ ಬಗ್ಗೆ ಚರ್ಚೆ ಮಾಡ್ತಾರೆ. ಇದು ಸಿನಿಮಾ ತುಣುಕುಗಳು, ಸಿನಿಮಾ ಪ್ರೋಮೋ ಥರನೇ ಇದೆ ಸಿನಿಮಾ. ಆ ಒಂದು ಶ್ರೇಣಿಯಲ್ಲಿರ್ತಕ್ಕಂಥ ತುಣುಕುಗಳ ತುಣುಕುಗಳು ಥರನೇ ಇದು ಇದೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಆ ಛಲದಿಂದ ಅವ್ರು ಕೆಲಸ ಮಾಡಿದ್ದಾರೆ, ವಾಹಿನಿಯವ್ರು ಕೆಲಸ ಮಾಡಿದ್ದಾರೆ. ಅದಕ್ಕೆ ಸಾಥ್ ನಮ್ಮ ಅನ್ನದಾತರು, ನಮ್ಮ ಪದ್ಮನಾಭ ಸರ್ ಅವರು, ನಮ್ಮ ನಿರ್ಮಾಪಕರು ಕೊಟ್ಟಿದ್ದಾರೆ. ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ಇದನ್ನು ಮಾಡೋಣ. ಒಂದೇ ನಿಮಿಷ, ಒಂದೇ ಒಂದು ನಿಮಿಷನೂ ಅಲ್ಲ, ಐವತ್ತು ಸೆಕೆಂಡ್ಗಳ ಅದು ತುಣುಕುಗಳು. ಆದರೆ ಅದು ಏನಪ್ಪ ಇದು, ಇದು ಸಿನಿಮಾನ, ಇದು ಧಾರಾವಾಹಿನ ಅನ್ನೋ ಥರ ಅನ್ನೋ ಥರದಲ್ಲಿ ಅದರದ್ದು ಚಿತ್ರೀಕರಣ ಮಾಡಿದ್ದಾರೆ. ಬೇರೆ ವಾಹಿನಿಯವರು ಕೂಡ ಈ ತುಣುಕುಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ, ಏನಿದು, ಏನು ಮಾಡ್ತಾ ಇದ್ದಾರೆ ಅಂತ. ನಮ್ಮ ನಮ್ಮ ವಾಹಿನಿಯವ್ರನ್ನೇ ಕೇಳ್ತಾ ಇದ್ದಾರೆ, ಏನಿದ್ರದ್ದು ಕಥೆ ಏನು ಅಂತ. ಬೇರೆ ವಾಹಿನಿಯವ್ರು ಕರೆ ಮಾಡಿ ಕೇಳ್ತಾರೆ, ಏನಿದ್ರದ್ದು ಕಥೆ ಏನು, ಯಾವ ಬರುತ್ತಿದು ಅಂತ. ಇಷ್ಟೊಂದು ಉತ್ಸಾಹ ಬೇರೆಯಲ್ಲಿ ಅದು ಉಂಟಾಗಿದೆ ಅಂತಂದರೆ ಅದಕ್ಕೆ ಕಾರಣ ನಮ್ಮ ವಾಹಿನಿ, ನಮ್ಮ ನಿರ್ಮಾಪಕರು, ನಮ್ಮ ಇಡೀ ತಂಡ. ಈ ಈ ವಾಹಿನಿ ಒಂದು ದಾಖಲೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ದೃಷ್ಟಿಯಲ್ಲಿ ನಾವು ಶ್ರದ್ಧೆಯಿಂದ ಕೆಲಸ ಮಾಡ್ತಿದ್ದೀವಿ. ಈಗ ಅದಕ್ಕೆ ಪೂರಕವಾಗಿ ಬೇಕಾಗಿರೋದು ತಮ್ಮೆಲ್ಲರ ಹಾರೈಕೆ, ಆಶೀರ್ವಾದ. ಅದಿದ್ದರೆ ಈಗಾಗಲೇ ಹೇಳಿದ್ರಲ್ಲ, ಐದು ಸಾವಿರ ಹತ್ತು ಸಾವಿರ ಸಂಚಿಕೆಗಳು ಅಂತ, ಅಷ್ಟು ಸಂಚಿಕೆಗಳನ್ನು ನಾವು ಮಾಡ್ತೀವಿ. ಧನ್ಯವಾದಗಳು. ನೀವು ಅವ್ರ ಹತ್ರ ಹೋಗಿ ಮಾತಾಡಿದ್ದೀರಾ, ಅವ್ರ ಪಾಯಿಂಟ್ ಆಫ್ ವ್ಯೂ ಕೇಳಿದ್ದೀರಾ? ಇಲ್ಲ ಅಂತಂದ್ರೆ ಮತ್ತೆ ನೀವು ಹೇಗೆ ಬಂದ್ರಿ ಅಂತ ಕೇಳಿದ್ರು. ಆಮೇಲೆ ನನಗೆ ಅವರೇ ಬೇಕು ಅಂತ, ನನ್ನ ಕಥೆಗೆ ಅವರೇ ಬೇಕು, ಅವರೇ ಸೂಕ್ತ ಅಂತ ನನಗನ್ಸುತ್ತೆ, ಹಾಗಾಗಿ ನಾನು ಅವರನ್ನು ಹಾಕ್ಕೊಂಡಿದ್ದೀನಿ ಅಂತ ಅವ್ರು ಹೇಳಿದ್ರು. ಹಾಗಾಗಿ ಅದಾದಮೇಲೆ ಅವರು ಅವ್ರ ಹತ್ರ ಏನೂ ಮಾತಾಡಲಿಲ್ಲ. ಆ ಕಾರಣ ಅಲ್ಲ,
ಆದರೂ ಒಂದು ಸಾಲಿಡ್ ರೀಸನ್ ಫಾರ್ ಅದು ಸ್ಟಾಪ್ ಆಗೋಕ್ಕೆ.
ವಿಧಿ ಇದು ಆಗಬೇಕಿತ್ತು, ಹಾಗಾಗಿ ಅದು ಆಗಲಿಲ್ಲ.
ಅಲ್ಲ, ಎಸ್ ನಾರಾಯಣ್ ಅಂತವರೇ ಇದ್ರಲ್ಲ ಅವ್ರಿಗೆ.
ಇಲ್ಲ, ನನಗೂ ಬಹಳ ಸಂತೋಷ ಇತ್ತು. ಯಾಕಂತಂದರೆ ಅದು ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ನನಗೆ ತುಂಬ ಆಸಕ್ತಿ ಇತ್ತು, ಅಪ್ಪವ್ರಿಗೂ ತುಂಬ ಆಸಕ್ತಿ ಇತ್ತು. ಹಾಗಾಗಿ ಒಂದಿಷ್ಟು ಸಂಚಿಕೆಗಳು ಸಂಚಿಕೆಗಳು ನಾನು ಅವ್ರ ಜೊತೆಲಿ ಕೆಲಸ ಮಾಡುವ ಒಂದು ಅವಕಾಶ, ಅದೃಷ್ಟ ನನಗೆ ಸಿಕ್ತು. ಆದರೆ ಅದು ತೆರೆ ಮೇಲೆ ಬಂದಿಲ್ಲ. ಅದು ಕೆಲವು ಕಾರಣಗಳು ಇದ್ವು, ಅದು ಅವರೇ ಹೇಳಬೇಕು ನಿಮಗೆ ಕಾರಣಗಳು. ಯಾಕಂತಂದರೆ ನಾನು ಅವ್ರ ಪರವಾಗಿ ಅದನ್ನು ಕಾರಣಗಳನ್ನು ಆ ಕಾರಣಗಳನ್ನು ಹೇಳಿದ್ರೆ ಅದು ಸೂಕ್ತ ಅಲ್ಲ. ಆದರೆ ನಾನು ನಂಬಿದ್ದು ಏನು ಅಂತಂದರೆ ಈ ಧಾರಾವಾಹಿ ಈ ಒಂದು ತಂಡದ ಜೊತೆ ಆಗಬೇಕಿತ್ತು, ಹಾಗಾಗಿ ಅದು ಆಗಲಿಲ್ಲ ಅಷ್ಟೇ.
Only between S Narayan and channel.
S.
Okay.
Sir, ಡೈರೆಕ್ಟರ್ಗೆ ಈ ಒಂದು ಟೈಟ್ಲ್ ತಗೊಂಡು.